ಮಧುರಂ ನಯನಂ ಮಧುರಂ ಹಸಿತಂ ಮಧುರಂ.
Madam, doctor madam.
ನಮ್ಮ ಸಮುದಾಯದಲ್ಲಿ ಸಾಹಿತ್ಯ ಮತ್ತೆ ಸಂಸ್ಕೃತಿ ಎರಡಕ್ಕೂ ಒತ್ತನ್ನು ಕೊಟ್ಟಂತೆ ನಮ್ಮ ಕಾರ್ಯಕ್ರಮಗಳಿರುತ್ತೆ. ಅದಕ್ಕೆ ತಕ್ಕಂತೆ ಸಮುದಾಯ ಅಂತ ಅಂದ್ರೂ ಕೂಡ ಅದರ ಆಚೆಗೂ ಕೂಡ ನಮ್ಮ ಕಾರ್ಯ ಚಟುವಟಿಕೆಗಳು ವಿಸ್ತರಿಸಿರುವಂತಹದ್ದು. ಮತ್ತೆ ಮುಖ್ಯವಾಗಿ ಮಹಿಳೆಯರನ್ನ ಉದ್ದೇಶವಾಗಿ ಇಟ್ಕೊಂಡು ಮಹಿಳೆಯರಿಗೆ ಒಂದಷ್ಟು ಭೌತಿಕ ಚಿಂತನೆಗಳಿಗೆ ವೈಚಾರಿಕತೆಯನ್ನು ತುಂಬೋದಕ್ಕೋಸ್ಕರ ನಾವು ನಮ್ಮ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಇದು ನಮ್ಮ 8ನೆಯ ಸಾಹಿತ್ಯ ಸಮ್ಮೇಳನ. 17 ವರ್ಷಗಳಲ್ಲಿ ನಮ್ಮ ಸಂಸ್ಥೆ ಸಾಕಷ್ಟು ಗಟ್ಟಿಯಾಗಿ ಬೆಳೆದಿದೆ. ಈ 8ನೇ ಸಾಹಿತ್ಯ ಸಮ್ಮೇಳನದ ವಿಶೇಷತೆ ಅಂದ್ರೆ ಇದು ಮಹಿಳಾ ವಿಶೇಷವಾದಂತಹ ಸಮ್ಮೇಳನ. ಅಂದ್ರೆ ಬರೀ ಸಮ್ಮೇಳನದ ಅಧ್ಯಕ್ಷತೆ ಮಹಿಳೆಯರದು ಅಂತಲ್ಲ, ಪೂರ್ತಿಯಾಗಿ ಇವತ್ತಿನ ಬೆಳಗ್ಗೆಯಿಂದ ಸಂಜೆಯವರೆಗೆ ಏನೆಲ್ಲ ಕಾರ್ಯಕ್ರಮಗಳಿದೆ ಎಲ್ಲವೂ ಸಹ ಮಹಿಳೆಯರಿಗಾಗಿಯೇ ಮಹಿಳೆಯರಿಂದಲೇ ರೂಪಿಸಿರುವಂತಹ ಒಂದು ಕಾರ್ಯಕ್ರಮ. ಆದ್ರೆ ಇದಕ್ಕೆ ಹಿನ್ನೆಲೆಯಾಗಿ ಪೂರ್ವಭಾವಿಯಾಗಿ ಕೆಲಸ ಮಾಡಿರುವ ಎಲ್ಲರೂ ಸಹ ಪುರುಷರೇ. ನಮ್ಮ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ನಟರಾಜ್ ಅವರಿರಬಹುದು, ಮತ್ತೆ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಸಹ ಕೆಲಸ ಮಾಡಿದ್ರು ಕೂಡ ಈ ಎಲ್ಲ ಕ್ರೆಡಿಟ್ ಅನ್ನ ನಮಗೆ ಕೊಡ್ತಾ ಇದ್ದಾರೆ. ಅಂದ್ರೆ ಅವರು ಹಿನ್ನೆಲೆಯಲ್ಲಿ ಇದ್ದು ವೇದಿಕೆಯಲ್ಲಿ ಬರೀ ಮಹಿಳೆಯರನ್ನ ಮಾತ್ರ ಕೂರಿಸಿರುವಂತಹದ್ದು. ಸಮ್ಮೇಳನದ ಅಧ್ಯಕ್ಷತೆಯನ್ನ ಕಿರಣ್ ಪ್ರಸಾದ್ ರಾಜನಹಳ್ಳಿ ಅಂತ ನಮ್ಮ ಸಮುದಾಯದ ಒಬ್ಬ ಒಳ್ಳೆಯ ಶ್ರೇಷ್ಠ ಲೇಖಕಿ ಅವರು ವಹಿಸ್ಕೊಂಡಿದ್ದಾರೆ. ಅದರ ಜೊತೆಗೆ ವೈಚಾರಿಕ ಒಂದು ವಿವಾಹಕ್ಕೆ ಸಂಬಂಧಪಟ್ಟಂತೆ ವೈಚಾರಿಕ ಗೋಷ್ಠಿ ಇತ್ತು ಇಷ್ಟೊತ್ತು. ಇದಾದ ನಂತರ ಈಗ ಮಧ್ಯಾಹ್ನದ ಮೇಲೆ ಕವಿಗೋಷ್ಠಿ ಇದೆ. ಮತ್ತೆ ನಮ್ಮ ಸಮುದಾಯದ ಸಾಧಕರಿಗೆ ಸನ್ಮಾನ, ಈ ಎಲ್ಲ ಕಾರ್ಯಕ್ರಮಗಳನ್ನು ಸಹ ಇಡೀ ದಿನದ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ಉದ್ದೇಶ ಅಂತಂದ್ರೆ ಮುಂದಿನ ಪೀಳಿಗೆ ಏನಿದೆ ಆ ಮುಂದಿನ ಪೀಳಿಗೆಗೆ ಸಾಹಿತ್ಯ ಮತ್ತೆ ಸಂಸ್ಕೃತಿಯ ದಾಟಿಸುವ ಒಂದು ನಿಟ್ಟಿನಲ್ಲಿ ಅವರಿಗೆ ಪ್ರೋತ್ಸಾಹವನ್ನು ಕೊಡುವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತೀವಿ.
ಎಷ್ಟು ಕವಿ?
ಈಗ ಕವಿಗೋಷ್ಠಿಯಲ್ಲಿ 10 ಜನಕ್ಕೆ ಮಾತ್ರ ಅವಕಾಶ ಕೊಟ್ಟಿದ್ದೀವಿ. 35 ಜನ ನಮಗೆ ಕವಿತೆಗಳನ್ನ ಕಳಿಸಿದ್ರು. ಅದರಲ್ಲಿ ನಾವು 10 ಜನಕ್ಕೆ ಮಾತ್ರ ಅವಕಾಶ ಕೊಟ್ಟಿದ್ದೀವಿ. ನನ್ನ ಹೆಸರು ಸುಮಾ ಸತೀಶ್ ಅಂತ. ನಾನು ಕರ್ನಾಟಕ ಆರ್ಯವೈಶ್ಯ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ. ಅಲ್ಲ, ನಮ್ಮ ಮಾತೃಭಾಷೆ ಕನ್ನಡ. ನಾವು ಕನ್ನಡಕ್ಕೆ ಎಷ್ಟು ಒತ್ತು ಕೊಡ್ತೀವಿ, ನಮ್ಮ ಇಡೀ 17 ವರ್ಷದಿಂದ ಸತತ ತಯಾರು ಮಾಡಿದ್ದೀವಿ. ಕವಿಗಳಿರಬಹುದು, ಮತ್ತೆ ಲೇಖಕರಿರ್ಬಹುದು, ಎಲ್ಲರಿಗೂ ಒತ್ತು ಕೊಟ್ಟು ಅದಕ್ಕೆಲ್ಲ ಕಾರಣ.
ಆರ್ಯವೈಶ್ಯ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ನಾನು. ಇದುವರೆಗೂ ನಮ್ಮ ಸಮುದಾಯದಲ್ಲಿ ಸಾಹಿತ್ಯದ ಆಸಕ್ತಿ, ಸಂಸ್ಕೃತಿ ಆಸಕ್ತಿ ಬರಲಿ ಅಂತ ಮಾಡ್ತಾ ಇದ್ದೇವೆ ಹೊರತು ನಮ್ಮ ಕಾರ್ಯಕ್ರಮಕ್ಕೆ ಬಂದರೆ ಇದು ಯಾವುದೋ ಜಾತಿ ಕಾರ್ಯಕ್ರಮ ಅಂತ ಹೇಳಲ್ಲ. ಆಮೇಲೆ ನಮ್ಮಲ್ಲಿ ಹಿರಿಯ ಸಾಹಿತಿಗಳು ಚಿದಾನಂದ ಮೂರ್ತಿ ಆಗಲಿ, ಸಾಶಿ ಮಳ್ಳಯ್ಯನವರು, ಎಸ್.ಜೆ. ಸಿದ್ದರಾಮಯ್ಯವರು, ಹಂಪ ನಾಗರಾಜ್ ಅವರು ಉದ್ಘಾಟನೆ ಮಾಡಿದರು. ಆ ಥರ ಬಹುತೇಕ ಪ್ರಮುಖ ಸಾಹಿತಿಗಳೆಲ್ಲ ಬಂದುಬಿಟ್ಟಿದ್ದಾರೆ. ಗೋರು ಚನ್ನಬಸಪ್ಪ ಅವರು ಕೂಡ ಒಂದು 10 ವರ್ಷ ಮುಂಚೆ ನಮ್ಮ ಕಾರ್ಯಕ್ರಮ ಭಾಗವಹಿಸಿದ್ರು. ನಾವು ಆಯೋಜಕರು ಮಾತ್ರ ನಾವಾಗಿರ್ತೀವಿ. ಕಾವ್ಯ ಕಮ್ಮಟ ಸಾಹಿತ್ಯದ ಆಸಕ್ತಿ ಇರ್ತಾರೆ. ಇದುವರೆಗೂ ಒಂದು 16 ಪುಸ್ತಕನ ಮಾಡಿದ್ವಿ. ಮೊನ್ನೆ ರೀಸೆಂಟಾಗಿ ಒಂದು 8 ಪುಸ್ತಕ ರಿಲೀಸ್ ಆಯಿತು. ಅದು 7,000 ದಾನಿಗಳ ನೆರವಿನಿಂದ ವಿದ್ಯಾಭ್ಯಾಸದ ಬೇರೆ ಬೇರೆ ಹಾಸ್ಟೆಲ್ಗಳು ದಾನ ಧರ್ಮ ಮಾಡಿದ್ವಿ. ಇಲ್ಲೂ ಬೆಂಗಳೂರು ನೀವು ಮಹಾಲಕ್ಷ್ಮಿ ಲೇಔಟ್ ದೇವಸ್ಥಾನಕ್ಕೆ ಹೋಗಿ, ಕಿದ್ವಾಯಿ ಕ್ಯಾನ್ಸರ್ ಸೊಸೈಟಿಗೆ ಹೋಗಿ, ವಿಕ್ಟೋರಿಯಾ ಆಸ್ಪತ್ರೆಗೆ ಇವತ್ತು ನಮ್ಮವರು ಅನುದಾನ ಟ್ರಸ್ಟ್ ಅಂತ ಮಾಡ್ತಾ ಇದ್ದಾರೆ. ಆ ಥರ ಸಮುದಾಯದಲ್ಲಿ ತುಂಬ ದಾನ ಧರ್ಮ ಮಾಡ್ತಾ ಇದ್ದಾರೆ. ಆ ಥರದಲ್ಲಿ ಒಂದು ಧಾರ್ಮಿಕ ಪ್ರವೃತ್ತಿ ಜಾಸ್ತಿ. ಅಂದರೆ ಕಲೆ, ಸಾಹಿತ್ಯ, ಸಂಸ್ಕೃತಿಗೆ ಒಂದು ವೇದಿಕೆ ಅಂತೇಳಿ ನಾವು ನಿರ್ಮಾಣ ಮಾಡಿ ಅದು ಸಕ್ಸಸ್ ಆಗಿ 17 ವರ್ಷದಿಂದ ಮಾಡ್ಕೊಂಬರ್ತಿದ್ವಿ.
ಸಾಹಿತ್ಯ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿ.
ಕಳೆದ 17 ವರ್ಷಗಳಿಂದಲೇ ನಾವು ಕೂಡ ಸಾಹಿತಿಗಳು, ಲೇಖಕರು, ಬರಹಗಾರರು, ಎಲ್ಲ ವಿಭಾಗಗಳಲ್ಲೂ ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ಬೆಳೆದಿದ್ದೇವೆ. ನಾವು ನಮ್ಮ ಸಮಾಜಕ್ಕೆ ಅಲ್ಲ, ಇಡೀ ಸಮುದಾಯಕ್ಕೆ, ಸಮಾಜಕ್ಕೆ ಕೊಡುವಂಥ ಕೊಡುಗೆಗಳನ್ನು ನಮ್ಮ ಸಮಾಜದವರು ಕೊಡೋದಕ್ಕೆ ನಾವು ಈ ಒಂದು ವೇದಿಕೆಯನ್ನು ಹುಟ್ಟು ಹಾಕಿದ್ವಿ. ಇವತ್ತು ನೂರಾರು ಗಾಯಕಿಯರು ಹುಟ್ಟು ಹಾಕಿದ್ದೀವಿ, ಕವಿಗಳು ಹುಟ್ಟು ಹಾಕಿದ್ದೀವಿ, ಲೇಖಕರು ಹುಟ್ಟು ಹಾಕಿದ್ದೀವಿ, ಅವಕಾಶಗಳು ಸಾಕಷ್ಟು ಕೊಡಿಸ್ತಾ ಇದ್ದೀವಿ.
ಅವಕಾಶ ಕೊಟ್ಟಿದ್ದೀವಿ.
ಸಾರ್ವಜನಿಕ ವೇದಿಕೆಗಳಲ್ಲೂ ಕೂಡ ಕಾರ್ಯಕ್ರಮ ಕೊಡೋ ಮಟ್ಟಕ್ಕೆ ಈ ಒಂದು ವೇದಿಕೆ ಕೆಲಸ ಮಾಡ್ತಾ ಇದೆ. ನಿಜಕ್ಕೂ ಒಂದು ರೀತಿಯಲ್ಲಿ ಸಾಹಿತ್ಯಿಕವಾದ ಒಂದು ವಾತಾವರಣ, ಸಾಂಸ್ಕೃತಿಕವಾದ ಒಂದು ವಾತಾವರಣ, ಆಧ್ಯಾತ್ಮಿಕವಾಗ್ಬೋದು, ವೈದ್ಯಕೀಯ ಆಗ್ಬೋದು, ಶೈಕ್ಷಣಿಕವಾಗಿ ಆಗ್ಬೋದು, ಎಲ್ಲ ದೃಷ್ಟಿಗಳಲ್ಲಿ, ಎಲ್ಲ ರಂಗಗಳಲ್ಲಿ ಆರ್ಯವೈಶ್ಯರು ಯಾವುದರಲ್ಲೂ ಕಡಿಮೆ ಇಲ್ಲ ಅನ್ನೋದನ್ನ ತೋರಿಸ್ಲಿಕ್ಕಾಗಿ ಈ ಒಂದು ವೇದಿಕೆ ಇವತ್ತು ನಿಜವಾಗ್ಲೂ ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. 8ನೆಯ ಒಂದು ನಾವು ಸಮ್ಮೇಳನದಲ್ಲಿ ಬೆಳಿಗ್ಗೆಯಿಂದ ನೋಡಬೇಕಾಗಿತ್ತು. ಅತ್ಯಂತ ಅಮೋಘವಾದ ಎಲ್ಲ ರೀತಿಯ ರಾಜ್ಯದಾದ್ಯಂತ ಬಂದಿದ್ದಂತಹ ಎಲ್ಲ ಪ್ರತಿನಿಧಿಗಳಾಗ್ಬೋದು, ಪ್ರೇಕ್ಷಕರಾಗ್ಬೋದು, ಮನಗೆದ್ದಿದ್ದೇವೆ ಇವತ್ತು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮಧ್ಯಾಹ್ನದ ನಂತರ ಕೂಡ ಇನ್ನೂ ಉತ್ತಮವಾದ ಒಂದು ಕಾರ್ಯಕ್ರಮಗಳಿದೆ. ಹಾಗಾಗಿ ನಿಮ್ಮ ಎಲ್ಲರ ಸಹಕಾರ ಮತ್ತು ಸಮುದಾಯದವರ ಸಹಕಾರದಿಂದ ಈ ಸಂಸ್ಥೆ ಏಳಿಗೆಗೆ, ಪ್ರವೃದ್ಧಿಗೆ ಬರ್ತಾ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದಗಳು.
ಪರಿಷತ್ ಸಾಂಸ್ಕೃತಿಕ ವಿಭಾಗದ ಅಧ್ಯಕ್ಷೆ. ಇವತ್ತು 8ನೇ ಸಮ್ಮೇಳನ ನಡೀತಿರೋದು ಬಹಳ ಸಂತೋಷವಾಗಿದೆ. ಸಾಹಿತ್ಯ ಜೊತೆ ಸಾಂಸ್ಕೃತಿಕ ಕೂಡ ಇದರಲ್ಲಿ ಸೇರಿರೋದು ಬಹಳ ವಿಶೇಷ. ಏನು ಅಂದ್ರೆ, ಇಲ್ಲಿ ನಾವು ಒಂದು ಬಿದಿರಿನ ಒಂದು ನೃತ್ಯವನ್ನ ಆಗಿರಬಹುದು, ಅಥವಾ ಗೊಂಬೆ ನೃತ್ಯ ಆಗಿರಬಹುದು, ಅಥವಾ ಯೋಗ ನೃತ್ಯ ಆಗಿರಬಹುದು. ಮತ್ತೊಂದು ವಿಶೇಷತೆ ಅಂತಂದ್ರೆ, ನಮ್ಮ ಕರ್ನಾಟಕ ಆರ್ಯ ವೈಶ್ಯ ಕವಿಗಳ ಒಂದು ಸಾಲುಗಳನ್ನ ಆರಿಸಿ ಅದಕ್ಕೆ ಸಂಗೀತ, ನೃತ್ಯ ಹಾಗೂ ಚಿತ್ರ ಒಂದೇ ಬಾರಿಯಲ್ಲಿ ಅದು ಮೂರು ಇವತ್ತು ಪ್ರದರ್ಶನಗೊಳ್ತಾ ಇದೆ. ಅದು ಬಹಳ ವಿಶೇಷವಾಗಿದೆ. ಸಾಂಸ್ಕೃತಿಕ ಹಾಗೂ ಸಾಹಿತ್ಯವನ್ನ ಎರಡೂನು ಚೆನ್ನಾಗಿ ಮೇಳೈಸೋದು ಇದರ ಉದ್ದೇಶವಾಗಿದೆ. ಹೀಗೆ ಮತ್ತೆ ಮತ್ತೆ ಮುಂದೆ ಸಾಗ್ತಾ ಇರಲಿ ನಮ್ಮ ಆರ್ಯವೈಶ್ಯ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಸಂಪತ್ತು ಜನಕ್ಕೆ ಇನ್ನಷ್ಟು ಮುಟ್ಲಿ ಅನ್ನೋದು ನನ್ನ ಕೋರಿಕೆ. ನಮಸ್ಕಾರ.
मधुरं नयनं मधुरं हसितं मधुरं हृदय।